K S R T C bus ದರ ಹಿನ್ನೆಲೆ ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಇಂದಿನಿಂದ ಬಸ್ ಟಿಕೆಟ್ ದರ ಹೆಚ್ಚಳ ಜಾರಿ ಆಗ್ತಾ ಇದೆ. ಹದಿನೈದು ಪರ್ಸೆಂಟ್ ರಷ್ಟು ಬಸ್ ದರ ಏರಿಕೆ ಮಾಡಿದ್ದ ಸಾರಿಗೆ ಇಲಾಖೆ ಇನ್ನು ಮಧ್ಯರಾತ್ರಿಯಿಂದಲೇ ಪರಿಷ್ಕೃತ ದರ ಜಾರಿಯಾಗಿರುವಂಥದ್ದು. ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಲು ದರ ಏರಿಕೆಯನ್ನ ಮಾಡಲಾಗಿರುವಂಥದ್ದು. ಜನವರಿ ಐದರಂದು ಜಾರಿಗೊಳಿಸಲು ಏನು ಸರ್ಕಾರ ಸೂಚಿಸಿತ್ತು. ಹತ್ತು ವರ್ಷಗಳ ಬಳಿಕ ಬಿಎಂಟಿಸಿ ಟಿಕೆಟ್ ದರದಲ್ಲಿ ಏರಿಕೆ ಕಂಡು ಬರ್ತಾ ಇದೆ. ಇನ್ನು ಐದು ವರ್ಷಗಳ ಬಳಿಕ ಕೆಎಸ್ಆರ್ಟಿಸಿ ಟಿಕೆಟ್ ದರದಲ್ಲಿ ಹೆಚ್ಚಳ ಕಂಡು ಬರ್ತಾ ಇದೆ. ಎಸ್ ಇಂದಿನಿಂದ ಬಸ್ ಟಿಕೆಟ್ ದರ ಹೆಚ್ಚಳ ಜಾರಿಯಾಗಿದೆ. ಹದಿನೈದು ಪರ್ಸೆಂಟ್ ರಷ್ಟು ಬಸ್ ದರ ಏರಿಕೆ ಈಗ ಸಾರಿಗೆ ಇಲಾಖೆ ಮಾಡಿರುವಂಥದ್ದು. ಮಧ್ಯರಾತ್ರಿಯಿಂದಲೇ ಪರಿಷ್ಕೃತ ದರ ಜಾರಿಯಾಗಿದೆ. ಇನ್ನು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಲು ದರ ಏರಿಕೆಯನ್ನ ಮಾಡಲಾಗಿದೆ ಎಂಬುದಾಗಿ ತಿಳಿದು ಬರ್ತಾ ಇರುವಂಥದ್ದು. ಜನವರಿ ಐದರಂದು ಜಾರಿಗೊಳಿಸಲು ಸರ್ಕಾರ ಸೂಚಿಸಿತ್ತು. ಇನ್ನು ಹತ್ತು ವರ್ಷಗಳ ಬಳಿಕ ಬಿಎಂಟಿಸಿ ಟಿಕೆಟ್ ದರದಲ್ಲಿ ಏರಿಕೆ ಕಂಡು ಬರ್ತಾ ಇದೆ. ಐದು ವರ್ಷಗಳ ಬಳಿಕ ಕೆಎಸ್ಆರ್ಟಿಸಿ ಟಿಕೆಟ್ ದರದಲ್ಲಿ ಹೆಚ್ಚಳ ಕಂಡು ಬರ್ತಾ ಇದೆ. ಇಂದಿನಿಂದ ಬಸ್ ಟಿಕೆಟ್ ದರ ಹೆಚ್ಚಳ ಜಾರಿ ಆಗ್ತಾ ಇರುವಂತದ್ದು. ಇನ್ನು ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಜನತೆ ಏನು ಒಂದು ರೀತಿಯಲ್ಲಿ ದುಃಖವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂದಿನಿಂದ ಬಸ್ ಟಿಕೆಟ್ ದರದಲ್ಲಿ ಏನು ಹೆಚ್ಚಳ ಕಂಡು ಬರ್ತಾ ಇದೆ. ಶೇಕಡಾ ಹದಿನೈದರಷ್ಟು ಬಸ್ ದರ ಏರಿಕೆಯನ್ನ ಈಗಾಗಲೇ ಸಾರಿಗೆ ಇಲ ಸಾರಿಗೆ ಇಲಾಖೆ ಮಾಡಿರುವಂತದ್ದು. ಮಧ್ಯರಾತ್ರಿಯಿಂದಲೇ ಈ ಒಂದು ದರ ಜಾರಿ ಈಗಾಗಲೇ ಪರಿಷ್ಕೃತವಾಗಿ ಆಗಿರುವಂಥದ್ದು. ಇನ್ನು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಲು ಈ ರೀತಿಯಾಗಿ ದರವನ್ನ ಏರಿಕೆ ಮಾಡಲಾಗಿದೆ ಎಂಬುದಾಗಿ ಈಗಾಗಲೇ ಏನು ರಾಜ್ಯ ಸರ್ಕಾರ ಹಾಗೆ ಏನು ಸಾರಿಗೆ ಇಲಾಖೆ ಕೂಡ ಹೇಳಿರುವಂಥದ್ದು. ಇನ್ನು ಜನವರಿ ಐದರಿಂದ ಸರ್ಕಾರ ಏನು ಸೂಚಿಸಿತ್ತು ದರವನ್ನ ಜಾರಿಗೊಳಿಸಲಿಕ್ಕೆ. ಒಂದು ರೀತಿಯಲ್ಲಿ ಹತ್ತು ವರ್ಷಗಳ ಬಳಿಕ ಈಗ ಬಿಎಂಟಿಸಿ ಟಿಕೆಟ್ ದರದಲ್ಲಿ ಏರಿಕೆ ಕಂಡು ಬರ್ತಾ ಇದೆ. ಇನ್ನು ಕೆಎಸ್ಆರ್ಟಿಸಿ ಟಿಕೆಟ್ ದರದಲ್ಲಿ ಐದು ವರ್ಷಗಳ ಬಳಿಕ ಹೆಚ್ಚಳ ಕಂಡು ಬರ್ತಾ ಇದೆ.
ಎಸ್, ಇಂದಿನಿಂದ ಬಸ್ ಟಿಕೆಟ್ ದರ ಹೆಚ್ಚಳ ಜಾರಿಯಾಗಿರುವಂತದ್ದು. ಶೇಕಡಾ ಹದಿನೈದರಷ್ಟು ಬಸ್ ದರದಲ್ಲಿ ಏರಿಕೆ ಕಂಡು ಬರ್ತಾ ಇದೆ. ಇನ್ನು ಸಾರಿಗೆ ಇಲಾಖೆ ಮಧ್ಯರಾತ್ರಿಯಿಂದಲೇ ಪರಿಷ್ಕೃತವಾದಂತಹ ದರವನ್ನ ಜಾರಿ ಮಾಡಲಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. S, K S R T C bus ticket ದರ ಹೆಚ್ಚಳ ಪಟ್ಟಿ ಈಗ ಬಿಡುಗಡೆಯಾಗಿರುವಂತದ್ದು. ಬೆಂಗಳೂರು ಬೆಂಗಳೂರಿನಿಂದ ಕಲಬುರಗಿಗೆ ಹೋಗ್ಬೇಕಂದ್ರೆ ಏಳ್ನೂರ ಆರರಿಂದ ಎಂಟುನೂರ ಐದು ರೂಪಾಯಿಗೆ ಹೆಚ್ಚಳ ಮಾಡಲಾಗಿರುವಂತದ್ದು. ಬೆಂಗಳೂರು ಟು ಹಾವೇರಿ ಹಾವೇರಿಗೆ ಹೋಗೋದಾದ್ರೆ ಮುನ್ನೂರ ಅರವತ್ತಿತ್ತು, ಈಗ ನಾನೂರ ಎಪ್ಪತ್ನಾಲ್ಕು ರೂಪಾಯಿಗಳ ಏರಿಕೆಯನ್ನ ಮಾಡಲಾಗಿದೆ. ಇನ್ನು ಬೆಂಗಳೂರಿನಿಂದ ಬೆಳಗಾವಿಗೆ ಹೋಗೋದಾದ್ರೆ ಮುಂಚೆ ಐನೂರ ಮೂವತ್ತು ರೂಪಾಯಿಗಳನ್ನ ಕೊಟ್ಟು ಹೋಗ್ಬೇಕಿತ್ತು, ಈಗ ಆರ್ನೂರ ತೊಂಬತ್ತೇಳು ರೂಪಾಯಿಗಳ ಹೆಚ್ಚಳವನ್ನ ಮಾಡಲಾಗಿರುವಂಥದ್ದು. ಎಸ್, ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಹೋಗೋದಾದ್ರೆ ನಾನೂರ ಇಪ್ಪತ್ತಾರು ರೂಪಾಯಿಗಳನ್ನ ಕೊಡಬೇಕಿತ್ತು, ಈಗ ಐನೂರ ಅರವತ್ತ್ ಮೂರಕ್ಕೆ ಹೆಚ್ಚಳವನ್ನ ಮಾಡಲಾಗಿರುವಂಥದ್ದು. ಎಸ್, ಇನ್ನು ಬೆಂಗಳೂರಿನಿಂದ ಮಂಗಳೂರಿಗೆ ತೆರಳಬೇಕಾದ್ರೆ ಮುಂಚೆ ಮುನ್ನೂರ ಅರವತ್ತೇಳು ರೂಪಾಯಿಯನ್ನ ಕೊಡಬೇಕಿತ್ತು, ಈಗ ನಾನೂರ ಐವತ್ನಾಲ್ಕು ರೂಪಾಯಿಗಳಿಗೆ ಹೆಚ್ಚಳವನ್ನ ಮಾಡಲಾಗಿರುವಂಥದ್ದು. ಬೆಂಗಳೂರಿನಿಂದ ಉಡುಪಿಗೆ ಹೋಗೋದಾದ್ರೆ ನಾನೂರ ಇಪ್ಪತ್ತಾರು ರೂಪಾಯಿಗಳನ್ನ ಮುಂಚೆ ಕೊಡಬೇಕಿತ್ತು, ಈಗ ಐನೂರ ಹದಿನಾರು ರೂಪಾಯಿಗಳ ಐನೂರ ಹದಿನಾರು ರೂಪಾಯಿಗಳನ್ನ ಕೊಡಬೇಕಾಗತ್ತೆ. ಇನ್ನು ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಹೋಗ್ಬೇಕಾದ್ರೆ ಇನ್ನೂರ ಎಂಬತ್ತೆಂಟು ರೂಪಾಯಿಗಳನ್ನ ಕೊಡಬೇಕಿತ್ತು, ಈಗ ಮುನ್ನೂರ ಐವತ್ತಾರು ರೂಪಾಯಿಗಳಿಗೆ ಹೆಚ್ಚಳವನ್ನ ಮಾಡಲಾಗಿರುವಂಥದ್ದು.
ಎಸ್ ಏನೋ ಬೆಂಗಳೂರಿನಿಂದ ಮೈಸೂರಿಗೆ ಹೋಗೋದಾದ್ರೆ ಮುಂಚೆ ನೂರ ನಲವತ್ತೊಂದು ರೂಪಾಯಿಗಳನ್ನ ಕೊಡೋದ್ ಕೊಟ್ರೆ ಬೆಂಗಳೂರಿನಿಂದ ಮೈಸೂರಿಗೆ ಬರ್ತಾ ಇದ್ವಿ. ಈಗ ನೂರ ಅರವತ್ತೆರಡು ರೂಪಾಯಿಗಳ ಏರಿಕೆಯನ್ನ ಮಾಡಲಾಗಿದೆ. S K S R T C bus ticket ದರ ಹೆಚ್ಚಳ ಪಟ್ಟಿ ಈಗ ಬಿಡುಗಡೆಯಾಗಿರುವಂಥದ್ದು. ಬೆಂಗಳೂರಿನಿಂದ ಕಲಬುರಗಿಗೆ ಏಳ್ನೂರ ಅರು ಏಳ್ನೂರ ಆರು ರೂಪಾಯಿ ಇತ್ತು, ಈಗ ಎಂಟುನೂರ ಐದು ರೂಪಾಯಿಗಳ ಹೆಚ್ಚಳವನ್ನ ಮಾಡಲಾಗಿರುವಂಥದ್ದು. ಇನ್ನು ಬೆಂಗಳೂರಿನಿಂದ ಹಾವೇರಿಗೆ ಮುನ್ನೂರ ಅರವತ್ತು ರೂಪಾಯಿ ಇತ್ತು, ಈಗ ನಾನೂರ ಎಪ್ಪತ್ನಾಲ್ಕು ರೂಪಾಯಿಗೆ ಏರಿಕೆಯನ್ನ ಮಾಡಲಾಗಿರುವಂಥದ್ದು. ಬೆಂಗಳೂರಿನಿಂದ ಬೆಳಗಾವಿಗೆ ಐನೂರ ಮೂವತ್ತು ರೂಪಾಯಿ ಇತ್ತು, ಈಗ ಆರ್ನೂರ ತೊಂಬತ್ತೇಳು ರೂಪಾಯಿಗಳ ಹೆಚ್ಚಳವನ್ನ ಮಾಡಲಾಗಿರುವಂಥದ್ದು. ಇನ್ನು ಬೆಂಗಳೂರಿನಿಂದ ಹುಬ್ಬಳ್ಳಿ ನೋಡೋದಾದ್ರೆ ನಾನೂರ ಇಪ್ಪತ್ತಾರು ರೂಪಾಯಿಗಳನ್ನ ಕೊಡಬೇಕಿತ್ತು, ಈಗ ಐನೂರ ಅರವತ್ಮೂರು ರೂಪಾಯಿಗಳ ಏರಿಕೆಯನ್ನ ಮಾಡಲಾಗಿರುವಂಥದ್ದು. ಬೆಂಗಳೂರಿನಿಂದ ಮಂಗಳೂರಿಗೆ ಮುನ್ನೂರ ಅರವತ್ತೇಳು ರೂಪಾಯಿಗಳನ್ನ ಕೊಡಬೇಕಿತ್ತು, ಈಗ ನಾನೂರ ಐವತ್ನಾಲ್ಕು ರೂಪಾಯಿಗಳ ದರವನ್ನ ನಿಗದಿ ಮಾಡಲಾಗಿರುವಂಥದ್ದು. ಬೆಂಗಳೂರಿನಿಂದ ಉಡುಪಿ ನೋಡೋದಾದ್ರೆ ನಾನೂರ ಇಪ್ಪತ್ತಾರು ರೂಪಾಯಿಗಳನ್ನ ಕೊಡಬೇಕಿತ್ತು, ಈಗ ಐನೂರ ಹದಿನಾರು ರೂಪಾಯಿಗಳ ಏರಿಕೆಯನ್ನ ಮಾಡಲಾಗಿರುವಂಥದ್ದು. ಎಸ್ ಬೆಂಗಳೂರಿನಿಂದ ಶಿವಮೊಗ್ಗ ಇನ್ನೂರ ಎಂಬತ್ತೆಂಟು ರೂಪಾಯಿಗಳನ್ನ ಕೊಡಬೇಕಿತ್ತು, ಈಗ ಮುನ್ನೂರ ಐವತ್ತಾರು ರೂಪಾಯಿಗೆ ಏರಿಕೆಯನ್ನ ಮಾಡಲಾಗಿರುವಂಥದ್ದು. ಬೆಂಗಳೂರಿನಿಂದ ಮೈಸೂರಿಗೆ ನೂರ ನಲವತ್ತೊಂದು ರೂಪಾಯಿಗಳನ್ನ ಕೊಟ್ರೆ ಬೆಂಗಳೂರಿನಿಂದ ಮೈಸೂರಿಗೆ ಬರ್ತಾ ಇದ್ರು, ಈಗ ನೂರ ಅರವತ್ತೆರಡು ರೂಪಾಯಿಗಳನ್ನ ಕೊಡಬೇಕಾಗತ್ತೆ. ಎಸ್ ಈಗ K S R T C ಏನು ಹೊಸ ಬಸ್ ದರವನ್ನ ನಿಗದಿ ಮಾಡಲಾಗಿದೆ. ಈಗಾಗಲೇ ಹೆಚ್ಚಳ ಪಟ್ಟಿಯನ್ನ ಕೂಡ ಬಿಡುಗಡೆ ಮಾಡಲಾಗಿರುವಂಥದ್ದು.
ಹೆಸರು ವಿಜಯಲಕ್ಷ್ಮಿ ಅಂತ. ನೀವು ಇವಾಗ ಬಸ್ಸಿನ ದರನ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ತಾ ಇದ್ದೀರಾ. ಸೊ ಅದು ದ ಸಾರ್ವಜನಿಕರಿಗೆ ತುಂಬಾ ಹೊಡೆತ ಬೀಳುತ್ತೆ, ಅದರಲ್ಲೂ ಬಡವರಿಗಂತೂ ಬಹಳನೇ ಹೊಡೆತ ಬೀಳುತ್ತೆ. ಇವಾಗ ನೀವೇನ್ ಮಾಡ್ತಾ ಇದ್ದೀರಾ ಕಾಂಗ್ರೆಸ್ ಸರ್ಕಾರದವರು ಅಂದ್ರೆ, ಹೆಣ್ಮಕ್ಳಿಗೆ ಫ್ರೀ ಕೊಡ್ತಿದ್ದೀರಾ, ಗಂಡ್ ಮಕ್ಳಲ್ಲಿ ಕಸ್ಕೊಂತಾ ಇದ್ದೀರಾ. ಸೊ ಅದು ನಮಗೆ ಬಹಳನೇ ಎಡವಟ್ಟಾಗತ್ತೆ. ನೀವು ಕೊಟ್ಟಿದ್ದೆಲ್ಲೂ ನಮಗೆ ಕಾಣಿಸಲ್ಲ, ಮತ್ತೆ ನಾವು ಬೇರೆ ಕಡೆ ಅದನ್ನ ಕೊಡ್ತಾನೆ ಇರ್ತೀವಿ. ಸೊ ದಯವಿಟ್ಟು ಇದನ್ನ ಮುಂದುವರಿಸಲಾರ್ದಂಗೆ ಇರೋ ರೇಟನ್ನೇ ನೀವು ದ- ದರನ ಅದನ್ನೇ ಅದೇ ಲೆಕ್ಕದಲ್ಲಿ ಇದ್ರೆ ನಮಗೂ ಸಂತೋಷ. ಕಾಂಗ್ರೆಸ್ ಇನ್ನೂ ಚೆನ್ನಾಗಿ ಮುಂದೆ ಬರುತ್ತೆ ಅಂತ ನಾವು ಅನ್ಕೊಂತೀವಿ. ದಯವಿಟ್ಟು ಈ ಅಭಿಪ್ರಾಯನ ಬಿಟ್ಟು ಆ, ಮುಂದುವರೆದ್ರೆ ಚೆನ್ನಾಗಿರತ್ತೆ. Thank you.
ಏನು ಸರ್ಕಾರ ಹದಿನೈದು ಪರ್ಸೆಂಟು ಸಾರಿಗೆ ಒಳಗೆ ಏರಿಕೆ ಮಾಡಿದೆ, ಇದರಿಂದ ಎಲ್ಲ ಜನಸಾಮಾನ್ಯರಿಗೆ ಹೊಡೆತ ಬೀಳುತ್ತೆ. ಯಾಕಂದರೆ ಇವಾಗ ನಮಗೇನೋ ಫ್ರೀ ಕೊಟ್ಟಿದ್ದಾರೆ ಆಧಾರ ಕಾರ್ಡ್ ಅಂತೇಳಿ ಅಂತ, ಹಾಗಂತ ನಮ್ಮ ಗಂಡಗೆ ಅವ್ರ ಮಕ್ಕಳಿಗೆ ಗಂಡು ಮಕ್ಕಳಿಗೆಲ್ಲ ಹೊಡೆತ ಬೀಳುತ್ತೆ. ಅವ್ರ ಚಾರ್ಜ್ ಏರಿಸಿದ್ದಾರೆ, ಯಾಕೆ ಮಾಡಬೇಕು ಇದು ಬೆಲೆ ಏರಿಕೆನ? ಸಾರಿಗೆ ವ್ಯವಸ್ಥೆ ಒಳಗೆ ಅದಕ್ಕೆ ಕಮ್ಮಿ ಇಲ್ಲ, ಇದಕ್ಕೆ ಕಮ್ಮಿ ಇದೆ, ನಮಗೆ ನಡ್ಸೋಕೆ ಆಗ್ತಾ ಇಲ್ಲ ಸಾರಿಗೆ ಒಳಗೆ ಅಂತ ವ್ಯವಸ್ಥೆ ಅಂತ ಹೇಳ್ತಾ ಇದ್ದಾರೆ. ಇದು ತಪ್ಪು, ಏರಿಸ್ಬಾರ್ದು. ಯಾಕಂದರೆ ಮನೆ ನಡ್ಸೋದು ಕಷ್ಟ ಆಗುತ್ತೆ, ಅದರಿಂದ ದುಡ್ಡಿಂತ್ರನೇ ತಾನೇ ಮಾಡ್ತಾ ಇರೋದು. ಇವಾಗ ಫ್ರೀ ಎಲ್ಲ ಕೊಟ್ಟಿದ್ದಾರೆ, ಅವೆಲ್ಲ ಕೊಡೋಕ್ಕೆ ಹೋಗ್ಬೇಡ್ರಿ, ತೆಗೆದ್ಬಿಡ್ರಿ ಫ್ರೀನ. ನಮಗೆ ಸರ್ಕಾರ ಫ್ರೀ ಕೊಡೋದು ಬೇಡ, ಈ ಬೆಲೆ ಏರಿಕೆ ಮಾಡೋದು ಬೇಡ. ಸಾಮಾನ್ಯವಾಗಿ ಇದು ನಾಳೆ ಈ ಸಾರಿಗೆ ಒಳಗೆ ಏರಿಸಿದ್ದಾರೆ, ಮತ್ತೆ ಈಗ ತಿನ್ನೋ ಆಹಾರದಲ್ಲೂ ಏರಿಸ್ತಾರೆ. ಏರಿಕೆ ಆಗೇ ಬಿಟ್ಟಿದೆ ಇವಾಗ ಅಲ್ಲೇ.
ಅದು ಎಲ್ಲ ಬೇಳೆ ಅಕ್ಕಿ ಎಲ್ಲ ರೇಟ್ ಆಗಿದೆ. ಸೊ ಮುಂದೆನೂ ಏರಿಸ್ತಾ ಹೋಗ್ತಾರೆ. ಅವಾಗ ನಾವೇನು ಜನಸಾಮಾನ್ಯನು ಬದುಕಬೇಕು, ಬದುಕಕ್ಕೆ ಅರ್ಹತೆನೇ ಇಲ್ಲ ಅಂತ ಆಗ್ಬಿಟ್ಟಿದೆ. ನಮಗೆ ಜೀವನ ನಡೆಸೋದು ಹೆಂಗೆ ಅನ್ನೋದು ಗುಣ ಭಾಳ ಕಷ್ಟ ಆಗಿದೆ. ದಯವಿಟ್ಟು ಸರ್ಕಾರ ಇವನ್ನೆಲ್ಲ ರದ್ದುಪಡಿಸಿ ಒಳ್ಳೆ ನಮಗೆ ಬಡ್ಜೆಟ್ ಕೊಡ್ರಿ. ಫ್ರೀ ನಮಗೆ ಯಾವುದೂ ಬೇಡ, ನಮಗೆ ಮಾಮೂಲಾಗಿ ಹೇಗಿದ್ವೋ ಹಾಗೆ ನಾವು ಬದುಕೊಂತೀವಿ ಅಂತೇಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಬಸ್ ರೇಟ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಜನಸಾಮಾನ್ಯರಿಗೆಲ್ಲ ಓಡಾಡೋಕೆ ಭಾಳ ಕಷ್ಟ ಆಗ್ತಾ ಇದೆ. ದಿನಗೂಲಿ ಮಾಡೋರು ಏನೋ ನೂರು ಇನ್ನೂರು ರೂಪಾಯಿ ದುಡಿತಿರ್ತಾರೆ. Bus rate fifteen percent rate ಜಾಸ್ತಿ ಮಾಡಿದ್ದಾರೆ. ಇದು ಫ್ರೀ, ಹೆಣ್ಮಕ್ಳಿಗೆ ಫ್ರೀ ಮಾಡಿ ಗಂಡು ಮಕ್ಕಳಿಗೆಲ್ಲ ಹಾಕಿ ಜಡಿತಾ ಇದ್ದಾರೆ. ಇದರೆಲ್ಲ ಹಿಂಗಾಗಿದ್ರೆ ಹೆಂಗೆ? ಬ ಗಂಡು ಮಕ್ಳಿಗೆ ಕೂಡ ಸ್ವಲ್ಪ ಬಸ್ ಫ್ರೀ ಮಾಡಬೇಕು. ಏನಾದರೂ ಮಾಡಿದರೆ ಗಂಡು ಮಕ್ಕಳಿಗೆ ಒಳ್ಳೇದೈತೆ. ಬರೀ ಹೆಣ್ಮಕ್ಳಿಗೆ ಮಾಡ್ತಾ ಇದ್ದರೆ ಹೆಂಗೆ? ದಿನಗೂಲಿ ಮಾಡೋರು ಎಲ್ಲಿ ಹೋಗಬೇಕು? ಬಸ್ ಫಿಫ್ಟೀನ್ ಪರ್ಸೆಂಟ್ ರೇಟ್ ಜಾಸ್ತಿ ಆದರೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು? ಎಲ್ಲ ಮನೆಗೆ ಹಾಕಬೇಕು, ದುಡಿಬೇಕು, ತಿನ್ನಬೇಕು. ಹಿಂಗಾಗಿ ಭಾಳ ಕಷ್ಟ ಅನಿಸ್ತಾ ಇದೆ. ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ ಏನಿಲ್ಲ ಗೊತ್ತೇ ಇಲ್ಲ. ಸ್ವಲ್ಪ ಇದ್ರ ಬಗ್ಗೆ ಕಾಳಜಿ ತೊಗೊಂಡು ಮಾಡ್ಬೇಕಂತ ಹೇಳಿ ಹೇಳ್ತಾ ಇದ್ದೀನಿ.
ಈ ಒಂದು ಸರ್ನಾ ಕರ್ನಾಟಕ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಜನಸಾಮಾನ್ಯರಿಗೆ ಹೋರ್ಲಾರ್ದಂಥ ಬರೆಯಾಗಿದೆ. ಯಾಕಂದ್ರೆ ಈ ಬಿಟ್ಟಿ ಭಾಗ್ಯ ಕೊಟ್ಟು ಎಲ್ಲ ಒಂದು ಪಬ್ಲಿಕ್ಕಿಗೆ, ಅಂದರೆ ಗಂಡು ಮಕ್ಕಳಿಗೆ ಈಗ ಹದಿನೈದು ಪರ್ಸೆಂಟ್ ಹೆಚ್ಚುವರಿ ಸಂಡೆಯಿಂದ ಮಾಡ್ತಂತ ಹೇಳ್ತಿದಾರೆ ಈ ಒಂದು ಸಿ ಎಮ್ಮು ಮತ್ತು ಈ ಥರ ಸಾರಿಗೆ ಸಚಿವರು. ಇದು ಜನಸಾಮಾನ್ಯರಿಗೆ ಅಗದಿ ಬರೆ ಆಗಿರ್ತಕ್ಕಂಥ ಕೆಲಸ ಆಗಿದೆ. ಅದಕ್ಕೋಸ್ಕರ ಈ ಸರ್ಕಾರ ಭಾಳ ಕೀಳಮಟ್ಟಕ್ಕೆ ಇಳಿದಿರ್ತಕ್ಕಂಥ ಸರ್ಕಾರ ಆಯ್ತಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಸರ್ವೇ ಸಾಮಾನ್ಯವಾಗಿ ಎಲ್ಲ ಒಂದು ಪಬ್ಲಿಕ್ಕಿಗೆ ಈ ತೊಂದರೆ ಆಗ್ತದೆ. ತಾವು ಮಾಡ್ತಕ್ಕಂಥ ಬಿಟ್ಟಿ ಭಾಗ್ಯಕ್ಕೆ ನಮ್ಮಂಥ ಸರ್ವೇ ಸಾಮಾನ್ಯರಿಗೆ ಭಾಳ ಹೊರೆ ಆಗೈತೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.